ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ. ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ನಾಲ್ಕು. ಈ ವರ್ಷದ ಆರಂಭದಿಂದ ಬೇಹದ್ದಿನ ವೈರಾಗ್ಯ ವೃತ್ತಿಯನ್ನು ಇಮರ್ಜ್ ಮಾಡಿಕೊಳ್ಳಿ. ಇದೇ ಮುಕ್ತಿಧಾಮದ ದ್ವಾರದ ಬೀಗದ ಕೈಯಾಗಿದೆ. ಇಂದು ನವಯುಗ ರಚಯಿತ ಬಾಪ್ದಾದ ತನ್ನ ಮಕ್ಕಳೊಂದಿಗೆ ಹೊಸ ವರ್ಷ ಆಚರಿಸಲು ಪರಮಾತ್ಮ ಮಿಲನವನ್ನು ಮಾಡೋದಕ್ಕಾಗಿ ಮಕ್ಕಳ ಸ್ನೇಹದಲ್ಲಿ ತನ್ನ ದೂರ ದೇಶದಿಂದ ಸಾಕಾರವತನದಲ್ಲಿ ಮಿಲನ ಮಾಡಲು ಬಂದಿದ್ದೇವೆ. ಪ್ರಪಂಚದಲ್ಲಿ ಹೊಸ ವರ್ಷದ ಶುಭಾಶಯಗಳನ್ನು ಒಬ್ ಒಬ್ಬರು ಮತ್ತೊಬ್ಬರಿಗೆ ಹೇಳ್ತಾರೆ. ಆದರೆ ಬಾಪ್ದಾದ ಪರಸ್ಪರ ನವ ಬಾಪ್ದಾದ ಮಕ್ಕಳಿಗೆ ನವಯುಗ ಹಾಗೂ ಹೊಸ ವರ್ಷದ ಎರಡರ ಶುಭಾಶಯಗಳನ್ನು ನೀಡ್ತಿದ್ದಾರೆ. ಹೊಸ ವರ್ಷವನ್ನು ಒಂದು ದಿನ ಆಚರಿಸ್ತಾರೆ, ನವಯುಗವನ್ನು ನೀವು ಸಂಗಮದಲ್ಲಿ ಸದಾ ಆಚರಿಸ್ತೀರಿ. ನೀವೆಲ್ಲರೂ ಪರಮಾತ್ಮನ ಪ್ರೀತಿಯ ಆಕರ್ಷಣೆಯಲ್ಲಿ ಸೆಳೀತಾ ಇಲ್ಲಿ ತಲುಪಿದ್ದೀರಿ. ಆದರೆ ಎಲ್ಲರಿಗಿಂತ ದೂರ ದೇಶದಿಂದ ಬಂದಿರುವಂಥವರು ಯಾರು? ಡಬಲ್ ವಿದೇಶಿಯರೇ. ಅವರಂತೂ ಸಾಕಾರ ದೇಶದಲ್ಲಿರ್ತಾರೆ. ಆದರೆ ಬಾಪ್ದಾದ ದೂರದೇಶಿ ಎಷ್ಟು ದೂರ ದೇಶದಿಂದ ಬಂದಿದ್ದಾರೆ, ಎಷ್ಟು ಮೈಲುಗಳಿಂದ ಬಂದಿದ್ದಾರೆಂದು ಲೆಕ್ಕ ತೆಗೆಯಲು ಸಾಧ್ಯವೇ? ದೂರದೇಶಿ ಬಾಪ್ದಾದ ನಾಲ್ಕು ಕಡೆಯ ಮಕ್ಕಳನ್ನು ಸಮ್ಮುಖದಲ್ಲಿ ಡೈಮಂಡ್ ಹಾಲಿನಲ್ಲಿ ಕುಳಿತಿರುವವರನ್ನು ಅಥವಾ ಮಧುಬನದಲ್ಲಿ ಕುಳಿತಿರುವವರು, ಜ್ಞಾನ ಸರೋವರದಲ್ಲಿ ಕುಳಿತಿರುವವರು, ಗ್ಯಾಲರಿಯಲ್ಲಿ ಕುಳಿತಿರುವವರು, ಎಲ್ಲರ ಜೊತೆ ದೂರ ಕುಳಿತಿರುವ ದೇಶ ವಿದೇಶದಲ್ಲಿ ಎಲ್ಲರ ಜೊತೆ ಬಾಪ್ದಾದ ಮಿಲನ ಮಾಡ್ತಿದ್ದಾರೆ. ಬಾಪ್ದಾದ ನೋಡ್ತಿದ್ದೇವೆ, ಎಲ್ಲರೂ ಎಷ್ಟು ಪ್ರೀತಿಯಿಂದ ದೂರದಿಂದ ನೋಡ್ತಿದ್ದಾರೆ ಹಾಗೂ ಕೇಳ್ತಿದ್ದಾರೆ.
ಆದ್ದರಿಂದ ನಾಲ್ಕು ಕಡೆಯ ಮಕ್ಕಳಿಗೆ ನವಯುಗ ಹಾಗೂ ಹೊಸ ವರ್ಷದ ಪದುಮಾಗುಣ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಮಕ್ಕಳಿಗಂತೂ ನವಯುಗ ಕಣ್ಣುಗಳ ಮುಂದೆ ಇದೆ ಅಲ್ಲವೇ? ಈ ದಿನ ಸಂಗಮದಲ್ಲಿದ್ದೀರಿ, ನಾಳೆ ನವಯುಗದಲ್ಲಿ ರಾಜ್ಯಾಧಿಕಾರಿಯಾಗಿ ರಾಜ್ಯ ಮಾಡ್ತೀರಿ. ಇಷ್ಟು ಸಮೀಪತೆಯ ಅನುಭವ ಮಾಡ್ತಿದ್ದೀರಾ. ಇದು ಇಂದು ಮತ್ತು ನಾಳೆಯ ಮಾತಾಗಿದೆ. ನಿನ್ನೆ ಮತ್ತು ನಾಳೆ ಮತ್ತೆ ಬರ್ತದೆ. ತಮ್ಮ ನವಯುಗದ ಸ್ವರ್ಣಿಮ ಯುಗದ ಸ್ವರ್ಣಿಮ ಉಡುಪು ನಿಮ್ಮ ಮುಂದೆ ಕಾಣ್ತಿದೆಯೇ? ಎಷ್ಟು ಸುಂದರವಾಗಿದೆ, ಸ್ಪಷ್ಟವಾಗಿ ಕಾಣ್ತಿದೆಯಲ್ಲವೇ? ಈ ದಿನ ಸಾಧಾರಣ ಉಡುಪಿನಲ್ಲಿ, ನಾಳೆ ನವಯುಗದ ಸುಂದರ ಉಡುಪಿನಲ್ಲಿ ಹೊಳಿತಾ ಕಾಣ್ತೀರಿ. ನವಯುಗದಲ್ಲಿ ಒಂದು ದಿನಕ್ಕೋಸ್ಕರ ಒಬ್ಬರು ಇನ್ನೊಬ್ಬರಿಗೆ ಉಡುಗೊರೆ ಕೊಡ್ತಾರೆ. ಆದರೆ ನವಯುಗ ರಚಯಿತ ಬಾಪ್ದಾದ ನಿಮ್ಮೆಲ್ಲರಿಗೂ ಸ್ವರ್ಣಿಮ ಪ್ರಪಂಚದ ಉಡುಗೊರೆ ನೀಡ್ತಾರೆ. ಯಾವುದು ಅನೇಕ ಜನ್ಮಗಳು ನಡೆಯುವಂಥದ್ದು. ಇದು ಅವ್ ವಿನಾಶಿ ಉಡುಗೊರೆ ಅಲ್ಲ, ಅವಿನಾಶಿ ಉಡುಗೊರೆ. ತಂದೆ ತನ್ನ ಮಕ್ಕಳಿಗೆ ನೀಡಿದ್ದಾರೆ, ನೆನಪಿದೆಯಲ್ಲವೇ? ಯಾರೂ ಮರೆತಿಲ್ಲವೇ? ಸೆಕೆಂಡಿನಲ್ಲಿ ಬಂದು ಹೋಗಬಹುದು. ಈಗೀಗ ಸಂಗಮದಲ್ಲಿ, ಈಗೀಗ ತಮ್ಮ ಸ್ವರ್ಣಿಮ ಪ್ರಪಂಚದಲ್ಲಿ ತಲುಪಲು ಸಮಯ ಹಿಡಿತದೆಯೇ? ತಮ್ಮ ರಾಜ್ಯ ಸ್ಮೃತಿ ಇರಲಿ, ಬರುತ್ತದೆಯಲ್ಲವೇ? ಈ ದಿನವನ್ನು ವಿದಾಯಿಯ ದಿನ ಎಂದು ಹೇಳಲಾಗ್ತದೆ ಹಾಗೂ ಹನ್ನೆರಡು ಗಂಟೆಯ ನಂತರ ಶುಭಾಶಯಗಳ ದಿನ ಆಗ್ತದೆ. ಆದ್ದರಿಂದ ವಿದಾಯಿಯ ದಿನ, ವರ್ಷದ ವಿದಾಯಿಯ ಜೊತೆ ಜೊತೆಗೆ ತಾವೆಲ್ಲರೂ ವರ್ಷದ ಜೊತೆ ಬೇರೆ ಯಾವುದರ ವಿದಾಯಿ ನೀಡ್ತೀರಿ? ಚೆಕ್ ಮಾಡಿಕೊಳ್ಳಿ. ಸದಾಕಾಲಕ್ಕೋಸ್ಕರ ವಿದಾಯಿ ನೀಡಿದ್ದೀರಾ ಅಥವಾ ಸ್ವಲ್ಪ ಸಮಯಕ್ಕೋಸ್ಕರ ನೀಡಿದ್ದೀರಾ? ಬಾಪ್ದಾದ ಹಿಂದೆ ತಿಳಿಸಿದರೂ ಸಮಯದ ವೇಗ ತೀವ್ರಗತಿಯಿಂದ ಹೋಗ್ತಿದೆ. ಆದ್ದರಿಂದ ಇಡೀ ವರ್ಷದ ಫಲಿತಾಂಶವನ್ನು ಚೆಕ್ ಮಾಡಿಕೊಳ್ಳಿ. ನನ್ನ ಪುರುಷಾರ್ಥದ ವೇಗ ತೀವ್ರವಾಗಿದೆಯೇ ಅಥವಾ ಹೇಗೆಂದರೆ ಹಾಗೆ ಇರುತ್ತದೆಯೇ? ಪ್ರಪಂಚದಲ್ಲಿ ಪರಿಸ್ಥಿತಿಯನ್ನು ನೋಡ್ತಾ ಈಗ ತಮ್ಮ ವಿಶೇಷ ಎರಡು ಸ್ವರೂಪಗಳನ್ನು ಇಮರ್ಜ್ ಮಾಡಿಕೊಳ್ಳಿ. ಈ ಎರಡು ಸ್ವರೂಪಗಳಾಗಿದೆ, ಒಂದು ಸರ್ವರ ಪ್ರತಿ ದಯಾಹೃದಯಿ ಹಾಗೂ ಕಲ್ಯಾಣಕಾರಿ ಮತ್ತು ಎರಡನೆಯದ್ದು ಪ್ರತಿಯೊಂದು ಆತ್ಮನ ಪ್ರತಿ ಸದಾ ದಾತನ ಮಗು, ಮಾಸ್ಟರ್ ದಾತ. ವಿಶ್ವದ ಆತ್ಮಗಳು ಶಕ್ತಿಹೀನ, ದುಃಖಿ, ಅಶಾಂತಿಯಿಂದ ಚೀರುತ್ತಿದ್ದಾರೆ. ತಂದೆಯ ಮುಂದೆ ನೀವು ಪೂಜ್ಯ ಆತ್ಮರ ಮುಂದೆ ಮೊರೆ ಇಡ್ತಿದ್ದಾರೆ. ಸ್ವಲ್ಪ ಸಮಯಕ್ಕಾದರೂ ಸುಖವನ್ನು ನೀಡಿ, ಶಾಂತಿಯನ್ನು ನೀಡಿ, ಖುಷಿಯನ್ನು ನೀಡಿ, ಧೈರ್ಯವನ್ನು ನೀಡಿ ಎಂದು. ತಂದೆಯಂತೂ ಮಕ್ಕಳ ದುಃಖ ಕಷ್ಟಗಳನ್ನು ನೋಡಲು ಆಗೋದಿಲ್ಲ, ಕೇಳಲೂ ಆಗೋದಿಲ್ಲ. ನೀವೆಲ್ಲ ಪೂಜ್ಯ ಆತ್ಮರಿಗೂ ದಯೆ ಬರುತ್ತದೆಯೇ? ಕೊಡಿ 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 ಎಂದು ಎಲ್ಲರೂ ಬೇಡ್ತಿದ್ದಾರೆ. ಆದ್ದರಿಂದ ದಾತನ ಮಕ್ಕಳು ಸ್ವಲ್ಪ ಅಂಚಲಿಯನ್ನಾದರೂ ನೀಡಿ.
ತಂದೆಯೂ ಸಹ ಮಕ್ಕಳನ್ನು ಜೊತೆಗಾರರನ್ನಾಗಿ ಮಾಡಿಕೊಂಡು ಮಾಸ್ಟರ್ ದಾತನನ್ನಾಗಿ ಮಾಡಿ ತಮ್ಮ ರೈಟ್ ಹ್ಯಾಂಡ್ ಅನ್ನಾಗಿ ಮಾಡಿಕೊಂಡು ಇದೇ ಸಂಕೇತವನ್ನು ನೀಡ್ತಾರೆ. ವಿಶ್ವದ ಎಲ್ಲ ಆತ್ಮಗಳಿಗೂ ಮುಕ್ತಿ ಕೊಡಿಸಬೇಕು, ಮುಕ್ತಿಧಾಮಕ್ಕೆ ಹೋಗಬೇಕು. ಆದ್ದರಿಂದ ಹೇ ದಾತನ ಮಕ್ಕಳೇ, ತಮ್ಮ ಶ್ರೇಷ್ಠ ಸಂಕಲ್ಪದಿಂದ, ಮನಸಾಶಕ್ತಿಯಿಂದ, ವಾಣಿಯಿಂದಾದರೂ, ಸಂಬಂಧ ಸಂಪರ್ಕದಿಂದಾದರೂ, ಶುಭ ಭಾವನೆ ಶುಭ ಕಾಮನೆಯಿಂದಾದರೂ, ವೈಬ್ರೇಷನ್ ವಾಯುಮಂಡಲದ ಮೂಲಕವಾದರೂ ಯಾವುದೇ ಯುಕ್ತಿಯಿಂದ ಮುಕ್ತಿ ನೀಡಿ, ಮುಕ್ತಿ ಕೊಡಿ ಎಂದು ಚೀರ್ತಿದ್ದಾರೆ. ಬಾಪ್ದಾದ ತಮ್ಮ ರೈಟ್ ಹ್ಯಾಂಡ್ಗಳಿಗೆ ಹೇಳ್ತಾರೆ, ದಯೆ ತೋರಿಸಿ, ಇಲ್ಲಿಯವರೆಗೂ ಲೆಕ್ಕವನ್ನು ತೆಗೀರಿ. ಮೆಗಾ ಪ್ರೋಗ್ರಾಂ ಮಾಡಿದ್ದೀರಾ, ಸಮ್ಮೇಳನಗಳನ್ನು ಮಾಡಿದ್ದೀರಾ, ಭಾರತದಲ್ಲಿ ಅಥವಾ ವಿದೇಶದಲ್ಲಿ ಸೇವಾ ಕೇಂದ್ರಗಳನ್ನು ತೆರೆದಿದ್ದೀರಿ. ಆದರೆ ಒಟ್ಟು ವಿಶ್ವದ ಆತ್ಮಗಳ ಸಂಖ್ಯೆಯ ಲೆಕ್ಕದಲ್ಲಿ ಎಷ್ಟು ಪರ್ಸೆಂಟ್ ಆತ್ಮಗಳಿಗೆ ಮುಕ್ತಿಯ ದಾರಿಯನ್ನು ತೋರಿಸಿದ್ದೀರಿ? ಕೇವಲ ಭಾರತದ ಕಲ್ಯಾಣಕಾರಿಯೋ ಅಥವಾ ವಿದೇಶದ ಐದು ಖಂಡಗಳ ಎಲ್ಲೆಲ್ಲಿ ಸೇವಾ ಕೇಂದ್ರಗಳನ್ನು ತೆರೆದಿದ್ದೀರೋ ಅಲ್ಲಿಯ ಕಲ್ಯಾಣಕಾರಿಯ ಅಥ ಅಥವಾ ವಿಶ್ವ ಕಲ್ಯಾಣಕಾರಿಗಳು? ವಿಶ್ವದ ಕಲ್ಯಾಣ ಮಾಡೋದಕ್ಕೋಸ್ಕರ ಪ್ರತಿಯೊಬ್ಬ ಮಗು ತಂದೆಯ ರೈಟ್ ಹ್ಯಾಂಡ್ ಆಗಬೇಕು. ಯಾರಿಗೆ ಏನೇ ಕೊಟ್ಟರೂ ಯಾವುದರಿಂದ ಕೊಡ್ತಾರೆ? ಕೈಗಳಿಂದಲೇ ನೀಡ್ತಾರಲ್ಲವೇ? ಆದ್ದರಿಂದ ಬಾಪ್ತಾದರವರಿಗೆ ನೀವು ಕೈಗಳಾಗಿದ್ದೀರಾ? ಬಾಪ್ದಾದ ರೈಟ್ ಹ್ಯಾಂಡ್ಸ್ ಅನ್ನು ಕೇಳ್ತಿದ್ದಾರೆ, ಎಷ್ಟು ಪರ್ಸೆಂಟ್ ಕಲ್ಯಾಣ ಮಾಡಿದ್ದೀರಿ? ಲೆಕ್ಕ ತೆಗೆದು ತಿಳಿಸಿ. ಪಾಂಡವರು ಲೆಕ್ಕ ಮಾಡೋದರಲ್ಲಿ ಚತುರರಲ್ಲವೇ? ಆದ್ದರಿಂದ ಬಾಪ್ದಾದ ಹೇಳ್ತಾರೆ, ಈಗ ಸ್ವಪುರುಷಾರ್ಥ ಹಾಗೂ ಸೇವೆಯ ಭಿನ್ನ ಭಿನ್ನ ವಿಧಿಗಳಿಂದ ಪುರುಷಾರ್ಥವನ್ನು ತೀವ್ರ ಮಾಡಿಕೊಳ್ಳಿ. ಸ್ವಸ್ಥಿತಿಯಲ್ಲೂ ವಿಶೇಷ ನಾಲ್ಕು ಮಾತುಗಳನ್ನು ಚೆಕ್ ಮಾಡಿಕೊಳ್ಳಿ. ಇದಕ್ಕೆ ತೀವ್ರ ಪುರುಷಾರ್ಥವೆಂದು ಹೇಳಲಾಗ್ತದೆ. ಒಂದು ಮಾತೇನೆಂದರೆ, ಮೊದಲು ಅದನ್ನು ಪರಿಶೀಲನೆ ಮಾಡಿಕೊಳ್ಳಿ. ನಿಮಿತ್ತ ಭಾವವಿದೆಯೇ? ಯಾವುದೇ ರಾಯಲ್ ರೂಪದ ನಾನು ಎಂಬುದು ಇಲ್ಲವೇ? ನನ್ನತನ ಇಲ್ಲವೇ? ಸಾಧಾರಣ ವ್ಯಕ್ತಿಗಳ ನಾನು ಮತ್ತು ನನ್ನದು ಎಂಬುದು ಸಾಧಾರಣವಾಗಿರ್ತದೆ, ದೊಡ್ಡ ರೂಪದಲ್ಲಿರ್ತದೆ. ಆದರೆ ಬ್ರಾಹ್ಮಣ ಜೀವನದ ನಾನು ಮತ್ತು ನನ್ನತನವು ಬಹಳ ಸೂಕ್ಷ್ಮ ಮತ್ತು ರಾಯಲ್ ಆಗಿದೆ. ಅಂಥವರ ಭಾಷೆ ಹೇಗಿರ್ತದೆ ಎಂದು ತಿಳಿದಿದೆಯೇ? ಇದಂತೂ ನಡೀತದೆ, ಇದಂತೂ ಆಗ್ತದೆ, ನಡೀತಿದ್ದೇವೆ, ನೋಡ್ತಿದ್ದೇವೆ ಅಂದಾಗ ಒಂದು ನಿಮಿತ್ತ ಭಾವ, ಮತ್ತೊಂದು ಮಾತಿನಲ್ಲಿ ನಿಮಿತ್ತ ಭಾವವಿದೆಯೇ? ಪ್ರತಿಯೊಂದು ಮಾತಿನಲ್ಲಿ ನಿಮಿತ್ತ ಭಾವವಿದೆಯೇ? ಪ್ರತಿಯೊಂದು ಮಾತಿನಲ್ಲಿ ನಿಮಿತ್ತ ಭಾವವಿದೆಯೇ? ಭಲೆ ಸೇವೆಯಲ್ಲಿರಬಹುದು, ಸ್ಥಿತಿಯಲ್ಲಿರಬಹುದು ಅಥವಾ ಸಂಬಂಧ ಸಂಪರ್ಕದಲ್ಲಿರಬಹುದು. ಚಲನೆ ಮತ್ತು ಚೆಹರೆ ನಿಮಿತ್ತ ಭಾವದ್ದಾಗಿರಲಿ ಮತ್ತು ಅವರ ವಿಶೇಷತೆ ಇದು ಸಹ ಇರ್ತದೆ. ನಿಮಿತ್ತ ಭಾವ, ನಿರ್ಮಾಣ ಭಾವ. ನಿಮಿತ್ತ ಮತ್ತು ನಿರ್ಮಾಣ ಭಾವದಿಂದ ನಿರ್ಮಾಣ ಮಾಡಿ ಅಂದಾಗ ಮೂರು ಮಾತುಗಳನ್ನು ಕೇಳಿದಿರಿ: ನಿಮಿತ್ತ, ನಿರ್ಮಾಣ ಮತ್ತು ನಿರ್ಮಾಣ. ಹಾಗೂ ನಾಲ್ಕನೇ ಮಾತಾಗಿದೆ ನಿರ್ವಾಣ.
ಯಾವಾಗ ಬೇಕೋ ಆಗ ನಿರ್ವಾಣಧಾಮದಲ್ಲಿ ತಲುಪಿ, ನಿರ್ವಾಣ ಸ್ಥಿತಿಯಲ್ಲಿ ಸ್ಥಿತರಾಗಿ. ಏಕೆಂದರೆ ಸ್ವಯಂ ನಿರ್ವಾಣ ಸ್ಥಿತಿಯಲ್ಲಿದ್ದಾಗ ಅನ್ಯರನ್ನು ನಿರ್ವಾಣಧಾಮಕ್ಕೆ ತಲುಪಿಸಬಲ್ಲಿರಿ. ಈಗ ಎಲ್ಲರೂ ಯುಕ್ತಿಯನ್ನು ಬಯಸ್ತಾರೆ, ತಮ್ಮನ್ನು ಮುಕ್ತ ಮಾಡಿ ಮುಕ್ತ ಮಾಡಿ ಎಂದು ಚೀರಾಡುತ್ತಿದ್ದಾರೆ. ಆದ್ದರಿಂದ ಈ ನಾಲ್ಕು ಮಾತುಗಳು ಒಳ್ಳೆಯ ಪರ್ಸೆಂಟಿನಲ್ಲಿ ಪ್ರತ್ಯಕ್ಷ ಜೀವನದಲ್ಲಿರುವುದು ಎಂದರೆ ಅವರು ತೀವ್ರ ಪುರುಷಾರ್ಥಿಗಳೆಂದರ್ಥ. ಆಗಲೇ ವಾಹ್ ಮಕ್ಕಳೇ ವಾಹ್ ಎಂದು ಬಾಪ್ದಾದ ಹೇಳ್ತೇವೆ. ವಾಹ್ ಬಾಬಾ ವಾಹ್ ವಾಹ್, ಡ್ರಾಮಾ ವಾಹ್, ಪುರುಷಾರ್ಥವೇ ವಾಹ್ ಎಂದು ತಾವೂ ಹೇಳ್ತೀರಿ. ಆದರೆ ಏನು ಮಾಡ್ತೀರಿ ಎಂದು ತಿಳಿದಿದೆಯೇ? ತಿಳಿದಿದೆಯೇ? ಕೆಲವೊಮ್ಮೆ ವಾಹ್ ಎಂದು ಹೇಳ್ತೀರಿ, ಇನ್ನೂ ಕೆಲವೊಮ್ಮೆ ವೈ ಎಂದು ಹೇಳ್ತೀರಿ. ವಾಹನ ಬದಲು ವೈ ಮತ್ತು ವೈ ಇಂದ ಹಾಯ್ ಆಗ್ತದೆ. ಅಂದಾಗ ಈಗ ವೈ ಅಲ್ಲ ವಾಹ್ ಎನ್ನಿರಿ. ತಮಗೂ ಸಹ ಯಾವುದಿಷ್ಟವಾಗ್ತದೆ? ವಾಹ್ ಎನ್ನುವುದು ವೈ ಎನ್ನುವುದು ಯಾವುದಿಷ್ಟವಾಗ್ತದೆ? ವಾಹ್ ವಾಹ್ ಅಲ್ಲವೇ ಎಂದು ವೈ ಎನ್ನುವುದಿಲ್ಲವೇ? ತಪ್ಪಾಗಿ ಬಂದು ಬಿಡುತ್ತದೆ ಅಲ್ಲವೇ? ಡಬಲ್ ವಿದೇಶಿಯರು ವೈ ವೈ ಎಂದು ಹೇಳ್ತೀರಾ? ಹೇಳ್ತೀರಾ? ಕೆಲ ಕೆಲವೊಮ್ಮೆ ಹೇಳ್ತೀರಾ? ಯಾರು ಎಂದಿಗೂ ವೈ ಎಂದು ಹೇಳೋದಿಲ್ಲವೋ ಅವರು ಕೈಯನ್ನೆತ್ತಿರಿ. ಡಬಲ್ ವಿದೇಶಿಯರು ಮಾತ್ರ ಬಹಳ ಕಡಿಮೆ ಜನಸಂಖ್ಯೆ ಇದ್ದಾರೆ. ಒಳ್ಳೆಯದು. ಭಾರತವಾಸಿಗಳು ಯಾರು ವಾಹ್ ವಾಹ್ ಎನ್ನುವ ಬದಲು ಏಕೆ ಏನು ಎನ್ನುತ್ತೀರೋ ಅವರು ಕೈ ಎತ್ತಿ. ಏಕೆ ಏನು ಎನ್ನುತ್ತೀರಾ? ನಿಮಗೆ ಯಾರು ಅನುಮತಿ ಕೊಟ್ಟರು? ಸಂಸ್ಕಾರಗಳೇ? ಹಳೆಯ ಸಂಸ್ಕಾರ ತಮಗೆ ವೈನ ಅನುಮತಿ ಕೊಟ್ಟಿದೆ ಮತ್ತು ತಂದೆ ಹೇಳ್ತೇವೆ ವಾಹ್ ವಾಹ್ ಎನ್ನಿರಿ, ವೈ ವೈ ಅಲ್ಲ. ಅಂದಾಗ ಈ ಹೊಸ ವರ್ಷದಲ್ಲಿ ಏನು ಮಾಡ್ತೀರಿ? ವಾಹ್ ವಾಹ್ ಎನ್ನುವಿರಾ ಅಥವಾ ಕೆಲ ಕೆಲವೊಮ್ಮೆ ವೈ ಎನ್ನುವುದಕ್ಕೆ ಅನುಮತಿ ಕೊಡುವುದೇ? ವೈ ಎನ್ನುವುದು ಒಳ್ಳೆಯದಲ್ಲ. ಹೇಗೆ ವಾಹ್ ವಾಹ್ ಎನ್ನುವುದು ಎಷ್ಟು ಚೆನ್ನಾಗಿದೆ. ಹಾ ಹೇಳಿ ವಾಹ್ ವಾಹ್ ವಾಹ್, ಒಳ್ಳೆಯದು. ದೂರ ದೇಶದಲ್ಲಿ ಮಕ್ಕಳು ಕೇಳ್ತಿದ್ದಾರೆ, ನೋಡ್ತಿದ್ದಾರೆ. ಭಾರತದಲ್ಲಿ ಹಾಗೂ ವಿದೇಶದಲ್ಲಿರುವ ಎಲ್ಲ ಮಕ್ಕಳೊಂದಿಗೂ ಕೇಳ್ತೇವೆ. ವಾಹ್ ವಾಹ್ ಎನ್ನುತ್ತೀರೋ ವೈ ವೈ ಎನ್ನುತ್ತೀರೋ? ಈಗ ಬೀಳ್ಕೊಡುಗೆಯ ದಿನವಾಗಿದೆಯಲ್ಲವೇ? ಇಂದು ವರ್ಷದ ಬೀಳ್ಕೊಡುಗೆಯ ಕೊನೆಯ ದಿನವಾಗಿದೆ. ಆದ್ದರಿಂದ ಎಲ್ಲರೂ ಈಗಿನಿಂದ ವೈ ಎನ್ನೋದಿಲ್ಲ, ಆಲೋಚನೆಯನ್ನೂ ಮಾಡೋದಿಲ್ಲ ಎಂದು ಸಂಕಲ್ಪ ಮಾಡಿ. ಪ್ರಶ್ನಾರ್ಥಕ ಚಿಹ್ನೆ ಅಷ್ಟೇ ಅಲ್ಲ, ಆಶ್ಚರ್ಯದ ಚಿಹ್ನೆಯೂ ಇರಬಾರದು. ಕೇವಲ ಬಿಂದುವನ್ನಿಡಿ. ಪ್ರಶ್ನಾರ್ಥಕ ಚಿಹ್ನೆಯನ್ನು ನೋಡಿ ಎಷ್ಟೊಂದು ಅಂಕುಡೊಂಕಾಗಿ ಇದೆ ಮತ್ತು ಬಿಂದು ಎಷ್ಟು ಸಹಜವಾಗಿದೆ. ಕೇವಲ ನಯನಗಳಲ್ಲಿ ಬಿಂದು ತಂದೆಯನ್ನು ಸಮಾವೇಶ ಮಾಡಿಕೊಳ್ಳಿ. ಹೇಗೆ ನಯನಗಳಲ್ಲಿ ನೋಡುವ ಬಿಂದು ಸಮಾವೇಶವಾಗಿದೆಯಲ್ಲವೇ, ಹಾಗೆಯೇ ಸದಾ ನಯನಗಳಲ್ಲಿ ಬಿಂದು ತಂದೆಯನ್ನು ಸಮಾವೇಶ ಮಾಡಿಕೊಳ್ಳಿ. ಸಮಾವೇಶ ಮಾಡಿಕೊಳ್ಳಲು ಬರುತ್ತದೆಯಲ್ಲವೇ?
ಅಥವಾ ಅದನ್ನು ಅಳವಡಿಸಲು ಆಗುವುದಿಲ್ಲ, ಮೇಲೆ ಕೆಳಗೆ ಆಗುತ್ತದೆಯೇ? ಅಂದಾಗ ಏನು ಮಾಡ್ತೀರಿ? ಯಾವುದಕ್ಕೆ ಬೀಳ್ಕೊಡುಗೆ ನೀಡ್ತೀರಿ? ಏಕೆ ಎನ್ನುವುದಕ್ಕೆ ಬೀಳ್ಕೊಡುಗೆ ನೀಡುತ್ತೀರಾ ಎಂದೂ ಸಹ ಆಶ್ಚರ್ಯದ ಚಿಹ್ನೆಯೂ ಸಹ ಬರಬಾರದು. ಇದು ಹೇಗೆ ಹೀಗೂ ಆಗುತ್ತದೆಯೇ? ಹೀಗಾಗಬಾರದಿತ್ತು, ಏಕೆ ಆಗ್ತದೆ? ಈ ರೀತಿ ಪ್ರಶ್ನಾರ್ಥಕ ಚಿಹ್ನೆ ಅಷ್ಟೇ ಅಲ್ಲ, ಆಶ್ಚರ್ಯದ ಚಿಹ್ನೆಯೂ ಇರಬಾರದು. ಕೇವಲ ತಂದೆ ಮತ್ತು ನಾನು, ಇದಂತೂ ನಡೆದೇ ನಡೀತದೆ ಎಂದು ಕೆಲವು ಮಕ್ಕಳು ಹೇಳ್ತಾರೆ. ಬಾಪ್ತಾದರವರಿಗೆ ವಾರ್ತಾಲಾಪದಲ್ಲಿ ಬಹಳ ರಮಣೀಕ ಮಾತುಗಳನ್ನು ಹೇಳ್ತಾರೆ. ಸಮ್ಮುಖದಲ್ಲಂತೂ ಹೇಳೋದಕ್ಕಾಗೋದಿಲ್ಲ. ಆದ್ದರಿಂದ ಬಾಪ್ತಾದರವರಿಗೆ ವಾರ್ತಾಲಾಪದಲ್ಲಿ ಎಲ್ಲವನ್ನೂ ಹೇಳ್ತಾರೆ. ಒಳ್ಳೆಯದು, ಏನಾದರೂ ನಡೆಯಲಿ, ಆದರೆ ತಾವು ನಡೆಯಬಾರದು. ತಾವಂತೂ ಈಗ ಹಾರಬೇಕಾಗಿದೆ. ಅಂದ ಮೇಲೆ ನಡೆಯುವ ಮಾತುಗಳನ್ನೇಕೆ ನೋಡ್ತೀರಿ? ತಾವೂ ಹಾರಿ ಮತ್ತು ಎಲ್ಲರನ್ನೂ ಹಾರಿಸಿ. ಶುಭ ಭಾವನೆ, ಶುಭ ಕಾಮನೆ ಇಷ್ಟು ಶಕ್ತಿಶಾಲಿಯಾಗಿದೆ. ಈ ಶುಭ ಕಾಮನೆ, ಶುಭ ಕ ಭಾವನೆಯ ಹೊರತು ನಡುವೆ ಯಾವುದೇ ವೈ ಬರಬಾರದು. ಅಂದಾಗ ಇಷ್ಟೂ ಶಕ್ತಿಶಾಲಿಯಾಗಿದ್ದೀರಾ? ಯಾವುದೇ ಅಶುಭ ಭಾವನೆ ಉಳ್ಳವರನ್ನೂ ಸಹ ಶುಭ ಭಾವನೆಯಲ್ಲಿ ಪರಿವರ್ತಿಸಲು ಆಗುತ್ತದೆಯೇ? ಒಂದು ವೇಳೆ ಪರಿವರ್ತಿಸಲು ಸಾಧ್ಯವಿಲ್ಲವೆಂದರೆ ಎರಡನೆಯದು ತಮ್ಮ ಶುಭ ಭಾವನೆ, ಶುಭ ಕಾಮನೆಯ ಅವಿನಾಶಿಯಾಗಿದೆಯೇ? ಕೆಲ ಕೆಲವೊಮ್ಮೆ ಅಲ್ಲ, ಅವಿನಾಶಿಯಾಗಿದ್ದರೆ ತಮ್ಮ ಮೇಲೆ ಅಶುಭ ಭಾವನೆಯ ಪ್ರಭಾವ ಬೀಳಲು ಸಾಧ್ಯವಿಲ್ಲ. ಆದರೆ ಪ್ರಶ್ನೆಗಳಲ್ಲಿ ಹೊರಟು ಹೋಗ್ತೀರಿ. ಇದು ಏಕಾಗುತ್ತಿದೆ, ಇದು ಎಲ್ಲಿಯವರೆಗೆ ನಡೀತದೆ, ಹೇಗೆ ನಡೀತದೆ? ಇದರಿಂದ ಶುಭ ಭಾವನೆಯ ಶಕ್ತಿ ಕಡಿಮೆಯಾಗ್ತದೆ. ವಾಸ್ತವದಲ್ಲಿ ಶುಭ ಭಾವನೆ, ಶುಭ ಕಾಮನೆಯ ಸಂಕಲ್ಪ ಶಕ್ತಿಯಲ್ಲಿ ಬಹಳ ಶಕ್ತಿ ಇದೆ. ನೋಡಿ, ತಾವೆಲ್ಲರೂ ಬಾಪ್ತಾದರವರ ಬಳಿ ಬಂದಿರಿ. ಮೊದಲನೆಯ ದಿನವನ್ನು ನೆನಪು ಮಾಡಿಕೊಳ್ಳಿ. ಬಾಪ್ದಾದಾ ಏನು ಮಾಡಿದರು? ಪತಿತರೇ ಬರಲಿ, ಪಾಪಿಗಳೇ ಬರಲಿ, ಸಾಧಾರಣರೇ ಬರಲಿ, ಭಿನ್ನ ಭಿನ್ನ ವೃತ್ತಿಯವರು ಬಂದರು, ಆದರೂ ಸಹ ಬಾಪ್ದಾದಾ ಏನು ಮಾಡಿದೆವು? ಶುಭ ಭಾವನೆಯನ್ನೇ ಇಟ್ಟೆವಲ್ಲವೇ? ಎಲ್ಲರೂ ನನ್ನವರಾಗಿದ್ದೀರಿ, ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದೀರಿ, ಹೃದಯ ಸಿಂಹಾಸನಾಧಿಕಾರಿ ಆಗಿದ್ದೀರಿ. ಈ ಶುಭ ಭಾವನೆ, ಶುಭ ಕಾಮನೆಯನ್ನೇ ಇಟ್ಟೆವು. ಆದ್ದರಿಂದಲೇ ಎಲ್ಲರೂ ತಂದೆಯ ಮಕ್ಕಳಾದಿರಿ. ಹೇ ಪಾಪಿಗಳೇ, ಏಕೆ ಬಂದಿರಿ ಎಂದು ತಂದೆ ಹೇಳಲಿಲ್ಲ. ನನ್ನ ಮಕ್ಕಳು ಮಾಸ್ಟರ್ ಸರ್ವಶಕ್ತಿವಂತ ಮಕ್ಕಳು ಎನ್ನುವ ಶುಭ ಭಾವನೆಯನ್ನಿಟ್ಟೆವು. ಯಾವಾಗ ತಂದೆಯೇ ತಮ್ಮೆಲ್ಲರ ಮೇಲೆ ಶುಭ ಭಾವನೆ, ಶುಭ ಕಾಮನೆಯನ್ನು ಇಟ್ಟಿರೋದರಿಂದ ತಮ್ಮೆಲ್ಲರ ಹೃದಯ ಏನು ಹೇಳಿತು? ನನ್ನ ಬಾಬಾ ಎಂದು ಹೇಳಿತು. ನಾವು ಸಹ ನನ್ನ ಮಕ್ಕಳೇ ಎಂದು ಹೇಳಿದೆವು.
ಇದೇ ರೀತಿ ಒಂದು ವೇಳೆ ತಾವೆಲ್ಲರೂ ಸಹ ಶುಭ ಭಾವನೆ, ಶುಭ ಕಾಮನೆಯನ್ನಿಟ್ಟುಕೊಂಡು ನಡೆಯುತ್ತೀರೆಂದರೆ ಎಲ್ಲರೂ ಹೇಗೆ ಕಾಣುವರು? ನನ್ನ ಕಲ್ಪದ ಹಿಂದಿನ ಮಧುರ ಸಹೋದರರಾಗಿದ್ದಾರೆ, ಇವರು ನನ್ನ ಪ್ರಿಯ ಸಹೋದರಿಯಾಗಿದ್ದಾರೆ ಎನ್ನುವ ದೃಷ್ಟಿಯಲ್ಲಿ ಎಲ್ಲರೂ ಕಾಣ್ತಾರೆ. ಆಗ ಪರಿವರ್ತನೆಯಾಗ್ತದೆ. ಅಂದ ಮೇಲೆ ಈ ವರ್ಷದಲ್ಲಿ ಏನಾದರೂ ಮಾಡಿ ತೋರಿಸಿ. ಕೇವಲ ಕೈ ಎತ್ತಬೇಡಿ. ಕೈ ಎತ್ತುವುದು ಬಹಳ ಸಹಜ, ಆದರೆ ಮನಸ್ಸಿನ ಕೈ ಎತ್ತಿ. ಬಹಳಷ್ಟು ಸೇವೆ ಏಕೆ ಉಳಿದಿದೆ? ಬಾಪ್ದಾದ ನೋಡ್ತೇವೆ, ವಿಶ್ವದ ಆತ್ಮಗಳ ಮೇಲೆ ಬಹಳ ದಯೆ ಬರ್ತದೆ. ಈಗ ಪ್ರಕೃತಿಯೂ ಸಹ ಬೇಸತ್ತಿದೆ. ಸ್ವಯಂ ಪ್ರಕೃತಿಯೇ ಬೇಸತ್ತಿದೆ ಎಂದರೆ ಏನು ಮಾಡೋದು? ಆತ್ಮಗಳಿಗೆ ತೊಂದರೆ ನೀಡುತ್ತಿದೆ. ಆದ್ದರಿಂದ ತಂದೆಗೆ ಮಕ್ಕಳನ್ನು ನೋಡಿ ಅನುಕಂಪ ಬರ್ತದೆ. ತಮ್ಮೆಲ್ಲರಿಗೆ ಅನುಕಂಪ ಮೂಡುತ್ತಿಲ್ಲವೇ? ಕೇವಲ ಸಮಾಚಾರವನ್ನು ಕೇಳಿ ಇಷ್ಟೊಂದು ಆತ್ಮಗಳು ಹೊರಟು ಹೋದರು ಎಂಬುದನ್ನು ಕೇಳಿ ಸುಮ್ಮನಾಗ್ತೀರಿ. ಆ ಆತ್ಮಗಳು ಸಂದೇಶದಿಂದಂತೂ ವಂಚಿತರಾದರು. ಆದ್ದರಿಂದ ಈಗ ದಾತರಾಗಿ, ದಯಾಹೃದಯಿಗಳಾಗಿ ಈ ವರ್ಷದ ಆರಂಭದಿಂದ ತಮ್ಮಲ್ಲಿ ಬೇಹದ್ದಿನ ವೈರಾಗ್ಯ ವೃತ್ತಿ ಇಮರ್ಜ್ ಮಾಡಿಕೊಳ್ಳಿ. ಆಗಲೇ ಎಲ್ಲರ ಮೇಲೆ ದಯೆ ಮೂಡ್ತದೆ. ಕೇವಲ ವೈರಾಗ್ಯ ವೃತ್ತಿಯಲ್ಲ, ಬೇಹದ್ದಿನ ವೈರಾಗ್ಯ ವೃತ್ತಿ. ಈ ದೇಹದ ದೇಹಬಾನದ ಸ್ಮೃತಿಯೂ ಸಹ ಬೇಹದ್ದಿನ ವೈರಾಗ್ಯಕ್ಕೆ ಕೊರತೆಯಾಗಿದೆ. ಚಿಕ್ಕ ಚಿಕ್ಕ ಮಿತವಾದ ಮಾತುಗಳು ಸ್ಥಿತಿಯನ್ನು ಏರುಪೇರು ಮಾಡುತ್ತವೆ. ಇದಕ್ಕೆ ಕಾರಣ ಬೇಹದ್ದಿನ ವೈರಾಗ್ಯ ವೃತ್ತಿ ಕಡಿಮೆ ಇದೆ, ಸೆಳೆತ ಇದೆ, ವೈರಾಗ್ಯವಿಲ್ಲ, ಸೆಳೆತವಿದೆ. ಯಾವಾಗ ಸಂಪೂರ್ಣ ಬೇಹದ್ದಿನ ವೈರಾಗ್ಯಗಳಾಗುತ್ತೀರೋ ವೃತ್ತಿಯಲ್ಲಿಯೂ ವೈರಾಗ್ಯ, ದೃಷ್ಟಿ, ಸಂಬಂಧ, ಸಂಪರ್ಕ, ಸೇವೆ ಸೇವೆ ಎಲ್ಲದರಲ್ಲಿಯೂ ಬೇಹದ್ದಿನ ವೈರಾಗಿಗಳಾಗಿ ಆಗ ಮುಕ್ತಿಧಾಮದ ಬಾಗಿಲು ತೆರೆಯುವುದು. ಈಗಂತೂ ಯಾವ ಆತ್ಮಗಳು ಬರುತ್ತಿದ್ದಾರೆಯೋ ಅವರೆಲ್ಲರೂ ಮತ್ತೆ ಜನ್ಮ ತೆಗೆದುಕೊಳ್ತಾರೆ, ಮತ್ತೆ ದುಃಖಿಯಾಗ್ತಾರೆ. ಈಗ ಮುಕ್ತಿಧಾಮದ ಬಾಗಿಲನ್ನು ತೆರೆಯಲು ತಾವೇ ನಿಮಿತ್ತರಾಗಿದ್ದೀರಲ್ಲವೇ? ಬ್ರಹ್ಮ ತಂದೆಯ ಜೊತೆಗಾರರಾಗಿದ್ದೀರಲ್ಲವೇ? ಅಂದಾಗ ಬೇಹದ್ದಿನ ವೈರಾಗ್ಯ ವೃತ್ತಿಯೇ ಬಾಗಿಲನ್ನು ತೆರೆಯುವ ಕೀಲಿ ಕೈಯಾಗಿದೆ. ಈಗಿನ್ನೂ ಕೀಲಿಯನ್ನು ಹಾಕಿಲ್ಲ, ಅದನ್ನು ಇನ್ನೂ ತಯಾರು ಮಾಡಿಯೇ ಇಲ್ಲ. ಬ್ರಹ್ಮ ತಂದೆಯೂ ಸಹ ಕಾಯುತ್ತಿದ್ದಾರೆ. ಅಡ್ವಾನ್ಸ್ ಪಾರ್ಟಿಯೂ ಸಹ ನಿರೀಕ್ಷಣೆ ಮಾಡ್ತಿದೆ. ಪ್ರಕೃತಿಯೂ ನೋಡ್ತಿದೆ, ಬಹಳ ಬೇಸತ್ತಿದೆ. ಮಾಯೆಯೂ ಕೂಡ ತನ್ನ ದಿನಗಳನ್ನು ಎಣಿಕೆ ಮಾಡ್ತಿದೆ. ಈಗ ಹೇಳಿ ಮಾಸ್ಟರ್ ಸರ್ವಶಕ್ತಿವಂತರೇ, ಹೇಳಿ ಏನು ಮಾಡುವಿರಿ? ಈ ವರ್ಷದಲ್ಲಿ ಯಾವುದಾದರೂ ನವೀನತೆ ಮಾಡಿ ತೋರಿಸುತ್ತೀರಲ್ಲವೇ? ಹೊಸ ವರ್ಷವೆಂದು ಹೇಳ್ತೀರಿ, ಅಂದ ಮೇಲೆ ನವೀನತೆ ಮಾಡ್ತೀರಲ್ಲವೇ? ಈಗ ಬೇಹದ್ದಿನ ವೈರಾಗ್ಯದ ಮುಕ್ತಿಧಾಮಕ್ಕೆ ಹೋಗುವ ಕೀಲಿಕೈಯನ್ನು ತಯಾರು ಮಾಡಿಕೊಳ್ಳಿ. ತಾವೆಲ್ಲರೂ ಸಹ ಮೊದಲು ಮುಕ್ತಿಧಾಮಕ್ಕೆ ಹೋಗಬೇಕಾಗಿದೆಯಲ್ಲವೇ? ಬ್ರಹ್ಮ ತಂದೆಯೊಂದಿಗೆ ಪ್ರತಿಜ್ಞೆ ಮಾಡಿದ್ದೀರಿ, ಜೊತೆಯಲ್ಲಿಯೇ ನಡಿತೇವೆ, ಜೊತೆಯಲ್ಲಿಯೇ ಬರ್ತೇವೆ, ಜೊತೆಯಲ್ಲಿಯೇ ರಾಜ್ಯ ಮಾಡ್ತೇವೆ, ಜೊತೆಯಲ್ಲಿಯೇ ಭಕ್ತಿಯೂ ಮಾಡ್ತೇವೆ. ಅಂದ ಮೇಲೆ ಈಗ ತಯಾರಿ ಮಾಡಿಕೊಳ್ಳಿ. ಈ ವರ್ಷದಲ್ಲಿ ಮಾಡ್ತೀರಾ ಅಥವಾ ಇನ್ನೊಂದು ವರ್ಷ ಬೇಕಾ? ಈ ವರ್ಷದಲ್ಲಿ ಮಾಡಿಯೇ ಮಾಡ್ತೇವೆ ಎಂದು ಯಾರು ತಿಳಿಯುವಿರೋ ಅವರು ಕೈ ಎತ್ತಿರಿ. ಮಾಡ್ತೀರಾ? ಮಾಡಿದ್ದೇ ಆದರೆ ಅಡ್ವಾನ್ಸ್ ಪಾರ್ಟಿಯವರು ತಮಗೆ ಬಹಳ ಶುಭಾಶಯಗಳನ್ನು ಹೇಳುವರು. ಅವರು ಸಹ ದಣದಿದ್ದಾರೆ. ಒಳ್ಳೆಯದು. ಶಿಕ್ಷಕಿ ಸಹೋದರರು ಏನು ಹೇಳ್ತೀರಿ? ಮೊದಲನೇ ಸಾಲಿನವರು ಏನು ಹೇಳ್ತೀರಿ? ಮೊದಲನೇ ಸಾಲಿನ ಪಾಂಡವರು ಮತ್ತು ಶಕ್ತಿಯರು ಯಾರು ಮಾಡುವಿರೋ ಮೊದಲು ಕೈ ಎತ್ತಿ. ಅರ್ಧ ಅಲ್ಲ, ಅರ್ಧ ಎತ್ತುತ್ತೀರೆಂದರೆ ಅರ್ಧ ಮಾಡ್ತೀರಿ ಎಂದು ಹೇಳ್ತೇವೆ. ಆದ್ದರಿಂದ ಉದ್ದನೆಯದಾಗಿ ಕೈಯನ್ನೆತ್ತಿ. ಒಳ್ಳೆಯದು. ಶುಭಾಶಯಗಳು, ಶುಭಾಶಯಗಳು. ಡಬಲ್ ವಿದೇಶಿಗಳಂತೂ ಕೈಯನ್ನು ಎತ್ತುತ್ತಿ ಎತ್ತಿಸುತ್ತೇವೆ. ಡಬಲ್ ವಿದೇಶಿಯರೇ ಪರಸ್ಪರ ಯಾರು ಎತ್ತಿಲ್ಲವೋ ನೋಡಿಕೊಳ್ಳಿ. ಒಳ್ಳೆಯದು. ಈ ಸಿಂಧಿ ಗ್ರೂಪಿನವರೂ ಸಹ ಕೈ ಎತ್ತುತ್ತಿದ್ದಾರೆ, ಚಮತ್ಕಾರವಾಗಿದೆ. ಸಿಂಧಿ ಗ್ರೂಪಿನವರೂ ಸಹ ಮಾಡ್ತೀರಾ ಅಂದಾಗ ಡಬಲ್ ಶುಭ ಶುಭಾಶಯಗಳು. ಬಹಳ ಒಳ್ಳೆಯದು. ಪರಸ್ಪರ ಒಬ್ಬರು ಇನ್ನೊಬ್ಬರಿಗೆ ಜೊತೆಯನ್ನು ಕೊಡುತ್ತಾ, ಶುಭ ಭಾವನೆ ಇಡುತ್ತಾ, ಜೊತೆಯಲ್ಲಿ ಕೈಯಲ್ಲಿ ಕೈ ಕೊಡುತ್ತಾ ಮಾಡಲೇಬೇಕಾಗಿದೆ. ಒಳ್ಳೆಯದು. ಸಭೆಯಲ್ಲಿ ಯಾರದ್ದೋ ಶಬ್ದ ಕೇಳಿ ಬಂದಿತ್ತು. ಎಲ್ಲರೂ ಕುಳಿತುಕೊಳ್ಳಿ, ಇದು ಹೊಸದೇನಲ್ಲ. ಈಗೀಗ ಸೆಕೆಂಡಿನಲ್ಲಿ ಬಿಂದು ಆಗಿ ಬಿಂದು ತಂದೆ ನೆನಪು ಮಾಡಿ ಮತ್ಯಾವುದೇ ಮಾತುಗಳಿದ್ದರೂ ಸಹ ಅದಕ್ಕೆ ಬಿಂದುವನ್ನಿಡಿ. ಬಿಂದುವನ್ನಿಡಲು ಆಗುತ್ತದೆಯೇ? ಕೇವಲ ಒಂದು ಸೆಕೆಂಡಿನಲ್ಲಿ ನಾನು ತಂದೆಯವನು, ತಂದೆ ನನ್ನವರು. ಒಳ್ಳೆಯದು. ನಾಲ್ಕಾರು ಕಡೆಯ ಸರ್ವ ಹೊಸ ಯುಗದ ಮಾಲೀಕ ಮಕ್ಕಳಿಗೆ ನಾಲ್ಕಾರು ಕಡೆಯ ಹೊಸ ವರ್ಷವನ್ನು ಆಚರಿಸುವ ಒಲವು ಉತ್ಸಾಹದಲ್ಲಿರುವಂತಹ ಮಕ್ಕಳಿಗೆ ಸದಾ ಹಾರುತ್ತಾ ಇರಬೇಕು ಮತ್ತು ಹಾರಿಸುತ್ತಾ ಇರಬೇಕು. ಇಂತಹ ಹಾರುವ ಕಲೆ ಉಳ್ಳಂತಹ ಮಕ್ಕಳಿಗೆ ಸದಾ ತೀವ್ರ ಪುರುಷಾರ್ಥದ ಮೂಲಕ ವಿಜಯ ಮಾಲೆಯ ಮಣಿಗಳಾಗುವಂತಹ ವಿಜಯಿ ರತ್ನಗಳಿಗೆ ಬಾಪ್ದಾದರವರ ಹೊಸ ವರ್ಷ ಹಾಗೂ ಹೊಸ ಯುಗದ ಆಶೀರ್ವಾದಗಳ ಜೊತೆ ಜೊತೆಗೆ ಪದುಮ ಗುಣದಷ್ಟು ಶುಭಾಶಯಗಳು, ಶುಭಾಶಯಗಳನ್ನು ತುಂಬಿದ ತಟ್ಟೆಯನ್ನು ಕೊಡ್ತಿದ್ದೇವೆ. ಒಂದು ಕೈಯಿಂದ ಚಪ್ಪಾಳೆ ತಟ್ಟಿ. ಒಳ್ಳೆಯದು. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ಏಕಾಗ್ರತೆಯ ಅಭ್ಯಾಸದ ಮೂಲಕ ಏಕರಸದ ಸ್ಥಿತಿಯ ಅನುಭವ ಮಾಡುವಂತಹ ಸರ್ವ ಸ್ವರೂಪ ಭವ. ಎಲ್ಲಿ ಏಕಾಗ್ರತೆ ಇರ್ತದೆ ಅಲ್ಲಿ ಸ್ವತಃವಾಗಿ ಏಕರಸ ಸ್ಥಿತಿ ಇರ್ತದೆ. ಏಕಾಗ್ರತೆಯಿಂದ ಸಂಕಲ್ಪ, ಮಾತು ಮತ್ತು ಕರ್ಮದ ವ್ಯರ್ಥತನ ಸಮಾಪ್ತಿಯಾಗ್ತದೆ ಮತ್ತು ಸಮರ್ಥತನ ಬರ್ತದೆ. ಏಕಾಗ್ರತೆ ಅರ್ಥಾತ್ ಒಂದೇ ಶ್ರೇಷ್ಠ ಸಂಕಲ್ಪದಲ್ಲಿ ಸ್ಥಿತರಾಗುವುದು. ಹೇಗೆ ಒಂದು ಸಂಕಲ್ಪದಲ್ಲಿ ಇಡೀ ವೃಕ್ಷರೂಪಿ ವಿಸ್ತಾರ ಸಮಾವೇಶವಾಗಿರ್ತದೆ. ಏಕಾಗ್ರತೆಯನ್ನು ಹೆಚ್ಚಿಸಿಕೊಳ್ಳಿ, ಆಗ ಸರ್ವ ಪ್ರಕಾರದ ಹಲ್ಚಲ್ ಸಮಾಪ್ತಿಯಾಗ್ತದೆ. ಎಲ್ಲ ಸಂಕಲ್ಪ, ಮಾತು ಮತ್ತು ಕರ್ಮ ಸಹಜವಾಗಿ ಸಿದ್ಧವಾಗ್ತದೆ. ಅದಕ್ಕಾಗಿ ಏಕಾಂತವಾಸಿಗಳಾಗಿ. ಸುವಾಕ್ಯ: ಒಮ್ಮೆ ಮಾಡಿದ ತಪ್ಪನ್ನು ಪದೇ ಪದೇ ಯೋಚಿಸುವುದು ಅರ್ಥಾತ್ ಕೊಳೆಯ ಮೇಲೆ ಕೊಳೆ ಮಾಡುತ್ತಿರುವುದು. ಆದ್ದರಿಂದ ಕೊಳೆ ಹೋಗೋದಕ್ಕೆ ಬಿಂದು ಹಾಕಿಬಿಡಿ. ಅವ್ಯಕ್ತ ಸೂಚನೆ: ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಯಾಗಿರಿ. ಹೇಗೆ ಈ ಸಮಯ ಆತ್ಮ ಮತ್ತು ಶರೀರ ಕಂಬೈನ್ಡ್ ಆಗಿದೆ, ಹಾಗೆಯೇ ತಂದೆ ಮತ್ತು ನೀವು ಕಂಬೈನ್ಡ್ ಆಗಿರಿ. ಕೇವಲ ಇದನ್ನು ನೆನಪಿಟ್ಟುಕೊಳ್ಳಿ, ನನ್ನ ಬಾಬಾ. ತಮ್ಮ ಮಸ್ತಕದಲ್ಲಿ ಸದಾ ಜೊತೆಯ ತಿಲಕವಿಟ್ಟುಕೊಳ್ಳಿ. ಯಾರು ಸುಮಂಗಲಿಯಾಗಿರ್ತಾರೆ, ಜೊತೆಯಾಗಿರ್ತಾರೆ, ಅವರು ಎಂದೂ ಮರೆಯೋದಿಲ್ಲ. ಜೊತೆಗಾರನನ್ನು ಸದಾ ಜೊತೆ ಇಟ್ಟುಕೊಳ್ಳಿ. ಒಂದು ವೇಳೆ ಜೊತೆ ಇದ್ದರೆ ಜೊತೆ ಹೋಗುವರು, ಜೊತೆ ಇರಬೇಕು, ಜೊತೆ ಹೋಗಬೇಕು. ಪ್ರತಿ ಸೆಕೆಂಡ್, ಪ್ರತಿ ಸಂಕಲ್ಪದಲ್ಲಿ ಜೊತೆ ಇದ್ದೇ ಇದ್ದಾರೆ. ಒಳ್ಳೆಯದು. ಓಂ ಶಾಂತಿ.